ದಶಕದಷ್ಟು ಹಳೆಯ ಎತ್ತಿನಹೊಳೆ ಯೋಜನೆಗೆ ಚಾಲನೆ ಸಿಕ್ಕಿದ್ದು, ಇದು ನಿಜವಾಗಿಯೂ ಬರಪೀಡಿತ ಜಿಲ್ಲೆಗಳ ಜಲದಾಹವನ್ನ ತೀರಿಸೀತಾ ಅನ್ನೋ ಪ್ರಶ್ನೆ ಎದ್ದಿದೆ. ಎರಡು ಜಿಲ್ಲೆಗಳಿಗೆ ಅಂದುಕೊಂಡಿದ್ದು ಏಳು ಜಿಲ್ಲೆಗಳಿಗೆ ವಿಸ್ತರಣೆಯಾಗಿರುವಾಗ ಸರ್ಕಾರ ಹೇಳ್ಕೊಳ್ತಾ ಇರೋದಕ್ಕೂ ಕೈಗೂಡಲಿರುವ ವಾಸ್ತವಕ್ಕೂ ಇರಬಹುದಾದ ವ್ಯತ್ಯಾಸ ಏನು? ಎಂಟು ಟಿಎಂಸಿ ನೀರನ್ನಷ್ಟೇ ಪಡೆಯೋಕೆ ಸಾಧ್ಯ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ರೆ, ಲಾಭಕೋರ ಗುತ್ತಿಗೆದಾರರ ಮಾತನ್ನ ನಂಬಿ ಇಪ್ಪತ್ನಾಲ್ಕು ಟಿಎಂಸಿ ನೀರು ಸಿಗಲಿದೆ ಅಂತ ಸರ್ಕಾರ ನಂಬಿದೆ. ಅಂತಿಮವಾಗಿ ದಕ್ಕಲಿರುವ ನೀರೆಷ್ಟು? ರಾಜಕೀಯ ಪಕ್ಷಗಳು ಈ ಯೋಜನೆ ವಿಚಾರವಾಗಿ ಹೊಂದಿರುವ ದ್ವಂದ್ವ ನಿಲುವಿನಲ್ಲಿ ಸ್ವಾರ್ಥ ಎಷ್ಟಿದೆ? ಯೋಜನೆ ವ್ಯಾಪ್ತಿಯ ಕಟ್ಟಕಡೆಯ ಜಿಲ್ಲೆಗಳಿಗೆ ನಿಜವಾಗಿಯೂ ನೀರು ಹರಿದೀತಾ? ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಗೆ ಶುಕ್ರವಾರ ಚಾಲನೆ ದೊರೆತಿದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯೋಜನೆಗೆ ಶುಕ್ರವಾರ ಚಾಲನೆ ನೀಡಿದ್ರು. ಎರಡ್ ಸಾವಿರದ ಒಂಬತ್ತರ ಲೋಕಸಭೆ ಚುನಾವಣೆ ಹೊತ್ತಿಗೆ ಪ್ರಸ್ತಾಪವಾದ ಈ ಯೋಜನೆ ರೂಪುಗೊಂಡಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ. ಪಶ್ಚಿಮ ಘಟ್ಟದ ಮೇಲ್ಭಾಗದಲ್ಲಿ ಹರಿಯುವ ಎತ್ತಿನಹೊಳೆ, ಕಾಡುಮನೆ ಹೊಳೆ, ಹೊಂಗಡಹಳ್ಳ, ಕೇರಿಹೊಳೆ ಹಳ್ಳಿಗಳಿಗೆ ಎಂಟು ವಿಯರ್ಗಳನ್ನ ಕಟ್ಟಿ ಮಳೆಗಾಲದಲ್ಲಿ ಪ್ರವಾಹಕ್ಕೆ ಕಾರಣವಾಗುವ ನೀರನ್ನೇ ಎತ್ತಿ ಬರಪೀಡಿತ ಜಿಲ್ಲೆಗಳಿಗೆ ಹರಿಸುವ ಈ ಯೋಜನೆ ಬಯಲುಸೀಮೆಗೆ ತಂಪೆರೆಯಲಿದೆ ಅನ್ನೋದು ಸರ್ಕಾರದ ಆಶ್ವಾಸನೆ. ಮೊದಲು ಯೋಜನೆ ವ್ಯಾಪ್ತಿಯಲ್ಲಿ ಇದ್ದಿದ್ದು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಶಾಶ್ವತ ಶುದ್ಧ ಕುಡಿಯುವ ನೀರನ್ನು ಪೂರೈಸುವ ಉದ್ದೇಶ ಮಾತ್ರ. ಆದರೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆ ವೇಳೆಗೆ ಚಿಕ್ಕಬಳ್ಳಾಪುರದಲ್ಲಿ ಗುದ್ದಲಿ ಪೂಜೆ ನೆರವೇರಿದಾಗ ಯೋಜನೆಯ ವ್ಯಾಪ್ತಿ ಏಳು ಜಿಲ್ಲೆಗಳಿಗೆ ವ್ಯಾಪಿಸಿತ್ತು. ಹಾಸನ, ಚಿಕ್ಕಮಗಳೂರು, ತುಮಕೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳು ಯೋಜನೆಯ ವ್ಯಾಪ್ತಿಗೆ ಬಂದಿದ್ವು. ವರ್ಷವೂ ಮಳೆಗಾಲದ ಅವಧಿಯಲ್ಲಿ, ಅಂದ್ರೆ ಸಾಮಾನ್ಯವಾಗಿ ಜೂನ್ ಹದಿನೈದರಿಂದ ಅಕ್ಟೋಬರ್ ಹದಿನೈದರವರೆಗೆ ನಾಲ್ಕು ತಿಂಗಳು ನೀರನ್ನ ಪೂರ್ವಾಭಿಮುಖವಾಗಿ ಹರಿಸಿ ಏಳು ಜಿಲ್ಲೆಗಳ ಇಪ್ಪತ್ತೊಂಬತ್ತು ತಾಲೂಕುಗಳ ಮೂವತ್ತೆಂಟು ಪಟ್ಟಣ ಪ್ರದೇಶ ಹಾಗೂ ಆರು ಸಾವಿರದ ಆರುನೂರ ಐವತ್ತೇಳು ಗ್ರಾಮಗಳ ಎಪ್ಪತ್ತೈದು ಪಾಯಿಂಟ್ ಐದು ಒಂಬತ್ತು ಲಕ್ಷ ಜನ ಮತ್ತು ಜಾನುವಾರುಗಳಿಗೆ ನೀರು ಒದಗಿಸೋದು ಮತ್ತು ಐನೂರ ಇಪ್ಪತ್ತೇಳು ಕೆರೆಗಳನ್ನು ತುಂಬಿಸಿ ಅಂತರ್ಜಲ ಮರುಪೂರಣ ಮಾಡುವುದು ಈ ಯೋಜನೆಯ ಉದ್ದೇಶ ಆಯಿತು. ಆದರೆ ಇದಕ್ಕೆ ಕರಾವಳಿಯಲ್ಲಿ ವಿರೋಧ ವ್ಯಕ್ತವಾಯಿತು. ಬಿಜೆಪಿ, ಕಾಂಗ್ರೆಸ್ ಸೇರಿದಂತೆ ಅಲ್ಲಿ ವಿರೋಧ ವ್ಯಕ್ತಪಡಿಸಿದ ರಾಜಕೀಯ ಪಕ್ಷಗಳೇ ನೀರು ಹರಿಯಲಿರುವ ಜಿಲ್ಲೆಗಳಲ್ಲಿ ಯೋಜನೆ ಬೆಂಬಲಕ್ಕೆ ನಿಂತಿದ್ವು. ಕಡೆಗೂ ಪರ ವಿರೋಧಗಳ ನಡುವೆನೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಗಲೂ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರೇ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ರು. ಈಗ ದಶಕದ ಬಳಿಕ ಅವರೇ ಯೋಜನೆಯ ಮೊದಲ ಹಂತಕ್ಕೆ ಚಾಲನೆ ನೀಡಿದ್ದಾರೆ. ಈ ಮೊದಲ ಹಂತದಲ್ಲಿ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ವಾಣಿವಿಲಾಸ ಜಲಾಶಯಕ್ಕೆ ನೀರು ಹರಿಯಲಿದೆ. ಯೋಜನೆಯ ಆರಂಭಿಕ ಯೋಜನಾ ವೆಚ್ಚ ಎಂಟ್ ಸಾವಿರದ ಮುನ್ನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ಇತ್ತು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಹನ್ನೆರಡು ಸಾವಿರದ ಒಂಬೈನೂರ ಹನ್ನೆರಡು ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದು ಹೆಚ್ಚು ಕಡಿಮೆ ದುಪ್ಪಟ್ಟು, ಅಂದ್ರೆ ಇಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತೆರಡು ಕೋಟಿಗಳಿಗೆ ಹೆಚ್ಚಿದೆ. ಆದರೆ ಈ ಯೋಜನೆ ವಿಷಯವಾಗಿ ಹಲವು ಪ್ರಶ್ನೆಗಳೆದ್ದಿವೆ. ಎತ್ತಿನಹೊಳೆ ಯೋಜನಾ ವ್ಯಾಪ್ತಿಯಲ್ಲಿ ಬರುವ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣದ ಆಧಾರದಲ್ಲಿ ಎಂಟು ಟಿಎಂಸಿ ನೀರಿನ ಲಭ್ಯತೆ ಬಗ್ಗೆ ಮೂಲ ವರದಿ ಹೇಳಿತ್ತು ಎನ್ನಲಾಗಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿಗಳು ಕೂಡ ಎಂಟು ಟಿಎಂಸಿ ನೀರು ಸಿಗಲಿದೆ ಅನ್ನೋದನ್ನೇ ಖಚಿತಪಡಿಸಿದ್ರು. ಆದ್ರೆ ಸರ್ಕಾರ ಇಪ್ಪತ್ನಾಲ್ಕು ಟಿಎಂಸಿ ನೀರು ಲಭ್ಯವಿದೆ ಅಂತ ಹೇಳ್ತಾ ಇದೆ. ಅದು ಲಾಭಕೋರ ಗುತ್ತಿಗೆದಾರರ ತಪ್ಪು ಮಾಹಿತಿಯನ್ನ ನಂಬಿ ಹೀಗೆ ಹೇಳ್ತಿದೆ ಅನ್ನೋ ವಾದಾನೂ ಇದೆ. ಕೇಂದ್ರೀಯ ಜಲ ಆಯೋಗ ಅಂದ್ರೆ ಸಿಡಬ್ಲ್ಯೂಸಿ ವರದಿ ಕೂಡ ಇಪ್ಪತ್ನಾಲ್ಕು ಟಿಎಂಸಿ ನೀರು ಲಭ್ಯವಿಲ್ಲ ಅಂತ ಎರಡ್ ಸಾವಿರದ ಹನ್ನೆರಡರಲ್ಲೇ ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದಿತ್ತು ಅಂತ ವರದಿಗಳು ಹೇಳ್ತಿವೆ. ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೈಡ್ರಾಲಜಿ ಸಂಸ್ಥೆ ಕೂಡ ಈ ಪ್ರಮಾಣದ ನೀರಿನ ಲಭ್ಯತೆ ಬಗ್ಗೆ ಸಂಶಯ ವ್ಯಕ್ತಪಡಿಸಿ ಮರು ಅಧ್ಯಯನ ನಡೆಸುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಇಂತಹ ವೈಜ್ಞಾನಿಕ ಸಂಸ್ಥೆಗಳ ಅಭಿಪ್ರಾಯಗಳನ್ನ ಪರಿಗಣಿಸದೆ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಖರ್ಚು ಮಾಡಿದ ನಂತರ ಸರ್ಕಾರವೇ ನಿಯೋಜನೆ ಮಾಡಿರುವ ಸಂಸ್ಥೆ ತನ್ನ ಟೆಲಿಮೆಟ್ರಿಕ್ ಮಾಪನ ವರದಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಳೆಗಾಲದ ಎತ್ತಿನಹೊಳೆ ಯೋಜನೆಯ ನೀರಿನ ಲಭ್ಯತೆ ಎಂಟು ಪಾಯಿಂಟ್ ಐದು ಟಿಎಂಸಿ ಮಾತ್ರ ಅಂತಾನೆ ಹೇಳಿರೋದಾಗಿ ವರದಿ ಇದೆ. ಈಗಿರೋ ಪ್ರಶ್ನೆಗಳು ಅಂತಂದ್ರೆ, ಯಾಕೆ ಸರ್ಕಾರ ವಾಸ್ತವಕ್ಕಿಂತ ಮೂರು ಪಟ್ಟು ಹೆಚ್ಚು ನೀರಿನ ಲಭ್ಯತೆ ಬಗ್ಗೆ ನಂಬ್ಕೊಂಡ್ ಕೂತಿದೆ? ಈ ನಂಬಿಕೆಯಿಂದಾನೇ ಏಳು ಜಿಲ್ಲೆಗಳಿಗೆ ನೀರಿನ ಹಂಚಿಕೆ ಮಾಡಿರುವ ಅದರ ಲೆಕ್ಕಾಚಾರ ವಾಸ್ತವದಲ್ಲಿ ಕೈಗೂಡತ್ತ? ಯೋಜನೆ ವ್ಯಾಪ್ತಿಯ ಕಟ್ಟಕಡೆಯ ಜಿಲ್ಲೆಗಳಾದ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಗೆ ಈ ಯೋಜನೆಯಿಂದ ನೀರು ತಲುಪತ್ತ? ಸದ್ಯಕ್ಕೆ ಯೋಜನೆ ಸಾಕಾರಗೊಂಡಂತಾಗಿದೆ. ಮುಂದಿನ ದಾರಿ ಬಲು ದೂರದ್ದಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.